Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾನು ಚಲೋ ಇದ್ದೀನಿ ನೋಡಿರಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಇಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ಇವತ್ತಿನ ಬ್ಲಾಗ್ ಒಳಗೆ ಏನೇನಾರ ಅಂತ ಶೇರ್ ಮಾಡ್ಕೊತೀನಿ ರೀ. ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ರೀ ನಾನು. ಎಲ್ಲರೂ ಯಾಕಕ್ಕ ರೂಮ್ ಖಾಲಿ ಮಾಡತ್ತೀರಿ, ಯಾಕಕ್ಕ ಅಂತ ಬಕ್ಕಳು ಜನ ಕೇಳತ್ತಿದ್ರಿ. ಆಲ್ರೆಡಿ ಹೇಳೇನ್ರಿ ಆ ವಿಡಿಯೋ ಒಳಗೆ ನಾ ಯಾಕೆ ರೂಮ್ ಖಾಲಿ ಮಾಡತ್ತೀನಿ ಅಂತೇಳಿ. ಫುಲ್ ನೋಡ್ರಿ ಅಂತ ಕೇಳ್ಕೊತೀನಿ ಅಷ್ಟೇ, ಮತ್ತೇನಿಲ್ಲ. ಆದರೂ ಒಂದು ಇನ್ನೊಂದ್ಸಲ ಹೇಳ್ತೇನೆ ರೀ. ಇದು ಜಾಗ ಅದ ನೋಡ್ರಿ. ಇದು ಮನೆ ಮಾಲಕ ಇದು ಮಾರ್ಯಾನಂತ್ರಿ. ಹಾಗಾಗಿ ನಾವು ರೂಮ್ ಖಾಲಿ ಮಾಡತ್ತೀವಿ ರೀ. ಮಾರದ ಬಳಿಕ ಅವ್ರು ಬಂದಿರೋರು, ಸತ್ತದ ಯಾರು ನೋಡ್ರಿ ಅವ್ರು ಬಂದಿರೋರು. ಹಂಗಾಗಿ ನಾವು ರೂಮ್ ಖಾಲಿ ಮಾಡತ್ತೀವಿ ರೀ. ಇನ್ನೂ ಸಿಕ್ಕಿಲ್ಲ ರೂಮ್, ನಾವು ನೋಡ್ಲತ್ತೀವಿ ರೀ, ಸಿಗಲ್ಲಾಗ್ಯಾವ.
ರೂಮ್ ಖಾಲಿ ಮಾಡ್ಲತ್ತೀವಿ.
ಹ್ಞೂ.
ಯಾವಾಗ?
ಇನ್ನೂ ಲೇಟ್ ಅದ. ರೂಮ್ ಸಿಕ್ಕಿಲ್ಲ, ಇನ್ನ ರೂಮ ಸಿಕ್ಕಿಲ್ಲ ರೀ ಫ್ರೆಂಡ್ಸ್. ಹುಡುಗ ಹುಡ್ಕಾಡ್ಬೇಕಾದ್ರೆ ಭಾಳ ಅಂದ್ರೆ ಭಾಳ ಕಷ್ಟ. ಆ ವಿಡಿಯೋದಾಗ ಹೇಳೇನ್ರಿ ಯಾಕೆ ನಾ ರೂಮ್ ಖಾಲಿ ಮಾಡತ್ತೀನಿ ಅಂತೇಳಿ. ಸೊ ಈ ವಿಡಿಯೋದಾಗ ಹೇಳತ್ತೀನಿ ರೀ ನಿಮ್ಗೆ. ಅದೇ ಕಾರಣಕ್ಕಾಗಿ ಮನೆ ಮಾಲಕ ಏನಾನ ನೋಡ್ರಿ, ಆಲ್ರೆಡಿ ಬಾಂಡ್ ಬರ್ಕೊಂಡಿದ್ದೇವೆ ನಾವು ಒಂದು ವರ್ಷದಿಂದ ಹತ್ರ. ಆಲ್ರೆಡಿ 9 ತಿಂಗಳು ಐತ್ರಿ ಈಗ. ಆದ್ರೂ ಅವರು ಮಾರ್ಯಾರಂತ್ರಿ. ಹಂಗಾಗಿ ಹೋಲ್ ಬಿಡೋದು ನಾವು ಖಾಲಿ ಮಾಡತ್ತೀವಿ ರೀ. ಖಾಲಿ ಮಾಡಂದಾರ 15 ದಿನ ಟೈಮ್ ಕೊಟ್ಟಾರೆ. ಅವಾಗ ನೋಡಿದ್ರೆ ಅಡ್ವಾನ್ಸ್ ಹೇಳೋದಿತ್ತು, 15 ದಿನ ಅಷ್ಟೇ ಕೊಟ್ಟಾರೆ. ಈಗ ರೂಮ್ ಹುಡ್ಕಾಡತ್ತೀವಿ ರೀ. ಚಿಕ್ಕದ ಮ್ಯಾಗ ಅದೇನೇನಾಗ ಎಲ್ಲೆಲ್ಲಿ ರೂಮ್ ನೋಡ್ತೀವಿ ಅನ್ನೋ ಗೊತ್ತಿಲ್ಲ ರೀ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೇನಂತ್ರಿ. ಇವಾಗ ಯಜಮಾನ್ ಹೊಂಟಾರ, ಫೋನ್ ಹಚ್ಚಾರ, ಕಾಯಿಪಲ್ಯ ತೊಗೊಂಬಂದಿ ಬಾ ಅಂತ ಹೇಳಿರಿ. ಏನೇನು ತರ್ತಾರ ಗೊತ್ತಿಲ್ಲ ರೀ ಫ್ರೆಂಡ್ಸ್, ನೋಡಮ್ರಿ.
ಭಾಜಿಪಾಲ ಭಾಜಿಪಾಲ.
ಬರ್ರಿ ಬರ್ರಿ, ಏನೇನು ತಗೊಂಬಂದಿರಿ?
ಮೆಂತಿ ಪಲ್ಯ.
ಹಿಡ್ತಾನ ಗೊತ್ತು, ವಡಪಾವ್ ತಂದಿಲ್ರಿ ನೀವು?
ಮೆಂತಿ ಪಲ್ಯ, ಸಬ್ಜಿ ಪಲ್ಯ.
ಹ್ಞೂ.
ಪಾಲಕ್ ಚುಕ್ಕ ರೊಟ್ಟಿ ಮಾಡ್ರಿ.
ಹಾಂ, ಹಿಡ್ತಾನ ಕೂತಿರಲ್ರಿ ಅಲ್ಲಿ.
ಯಾವಾಗಿಲ್ಲ ಮಾತಾಡೋದು ಕೂತಿದ್ದೆ ನಾವು ದೋಸ್ತರ ಜೋಡಿ ಹಿಂಗೆ.
ಮತ್ತೆ ವಡಪಾವ್ ತಂದಿಲ್ಲಲ್ರಿ?
ವಡಾಪಾವ್ ನಿನ್ನೆ ತೊಗೊಂಡ್ ಹೋಗಿ ಗರಂ ಗರಂ.
ಯಾರು ಹೋಗ್ಬೇಕ್ರಿ ಈಗ?
ಜಳಕ ಮಾಡಿ ಪೂಜೆ ಮಾಡ್ತೀನಿ.
ಪಪ್ಪರಿ ಮಮ್ಮಿ ಕೂಡ ಬರ್ತಾಳ.
ಇದು ನೋಡೋದು ಲಕ್ಷ್ಮೀ ಗುಡಿ ಪ್ರಸಾದ್ ತಂದಿದ್ದೀನಿ.
ಪಪ್ಪರಿ ಒಂದಿನ ರಿಕ್ಷಾಕಲ್ಲ ಅಲ್ಲಿ ಇದು ಹನುಮಾನ್ ಗುಡಿಗೆ ಹೋಯ್ತಿರಿ, ಪರ್ಸಾದ ಇತ್ತಿರಲ್ಲಿ. ಹಾ, ತಗೊಂಬಂದಿದ್ದಲ್ಲ ಅವತ್ತಿನ ದಿನ. ರಿಕ್ಷಾ ಅಂಕಲ್ ಹೋಯ್ತಿರಿ ನಾವು ಇಲ್ಲೇ. ಅವಾಗ ಹೋಗೋದಕ್ಕಾಗಿ.
ಅಲ್ಲಿಂದ ಮೆಸೇಜ್ ಬಂದದ ಅಂತ ನೋಡೋಣ.
ನಾಳೆ ಡ್ಯಾನ್ಸ್ ಅದತ್ ರಾಣಿದ್ರಿ. ಮೆಣ್ಸಿನ್ಕಾಯಿ ತಂದಾರಿ, ಸಬ್ಸಿ ಪಲ್ಯ ತಂದಾರ, ಮೆಂತಿ ಪಲ್ಯ ತಂದಾರ, ಕೊತ್ತಂಬರಿ ತಂದಾರ.
100 ರೂಪಾಯಿ ನೋಡಿ ಎಲ್ಲ.
ಇಷ್ಟಕ್ಕೆ ಇಟ್ಟಕ್ಕೆ 100 ರೂಪಾಯಿ ರೀ. ಹಾಂ, ಇದೇನು ಹತ್ತ?
ಮೆಣಸಿನ್ಕಾಯಿ 30 ರೂಪಾಯಿ.
ಆಟ ಯಾಕೆ ತಂದಿರಿ?
ಪಾವು ಕಿಲೋ ತಂದಿದ್ದೆ.
10 10 ರೂಪಾಯಿ ಒಂದು ಹತ್ತು ನೋಡ್ರಿ ಮೆಂತಿ ಪಲ್ಯ. ಸೊ ಇಲ್ಲಿ ತೊಗೊಂಡ್ರಿ.
ಕೊತ್ತಂಬರಿ. ಎಲ್ಲ 10 ರೂಪಾಯಿ ಒಂದೇ.
ಎಲ್ಲ 10 ರೂಪಾಯಿ ಒಂದ್ರಿ.
ಆ ಕಡೆ ಕೊತ್ತಂಬರಿ ಸುಡೋದ, ಸಬ್ಸಿ ಪಲ್ಯ ಎರಡು.
ಹ್ಞೂ ಹ್ಞೂ ಎಲ್ಲ ಒಂದೊಂದೇನ್ರಿ? ಎಲ್ಲ ಒಂದೊಂದು ಹತ್ತು ನೋಡಿ, 10 10 ರೂಪಾಯಿ ಐತ್ರಿ. ಇಲ್ಲಿ 20 ರೂಪಾಯಿ, 30 ರೂಪಾಯಿ ಸೂಡವ. ಇಟ್ಟು ತೊಗೊಂಬಂದ್ರೆ ಕಾಯಿಪಲ್ಯ 100 ರೂಪಾಯಿ.
ಅದ್ರಕ್ 10 ರೂಪಾಯಿ ತಂದಿದೆ.
ಒಳಗೆ ಅದರಕ್ಕೆ ಒಂದು.
ಅಲ್ಲಿ ಹತ್ತದಲ್ಲ ನಮ್ಗೆ.
ಹ್ಞೂ ಹ್ಞೂ ಅದರಕ್ಕ ಇದೆಲ್ಲ ತಂದ್ರಿ. ಈಗ ಏನು ಮಾಡೋದು ಹೇಳ್ರಿ ನಂಗೆ?
ಸರ್ವ ಪಾಲಕನ
ಹಾಂ ರೀ.
ಈಗ ಏನ್ ಮಾಡ್ಬೇಡ, ಪಟ್ಟ ಹೋಗಿ ವಡಪಾವ್ ತಂದ.
ಹ್ಞೂ
ವಡಪಾವ್ ತಿನ್ನಮಿ, ಚಪಾತಿ ತಿನ್ನಮಿ.
ಹ್ಞೂ ಮತ್ತು ರೀ ಪಲ್ಯ ರೀ?
ಸಾಂಬಾರ್ ಅದಲ್ಲ?
ಹ್ಞೂ.
ಯಾವ್ದು ಸಾಂಬಾರ್?
ಕೆಂಬಳೆ.
ಕೆಂಬೇಳೆ ಸಾಂಬಾರ್ ಅದ.
ಹ್ಞೂ, ಇಲ್ಲಿ ಹೆಸ್ರು ಬೇಳೆ ಸಾಂಬಾರು ಅದ ರೀ.
ಏನ್ರ ಇರ್ಲಿ.
ಹ್ಞೂ.
ಪಪ್ಪರಿ ಕಳ್ಸ್ಯಾರಲ್ಲ ರೀ.
ಮೆಂತಿ ಪಲ್ಯ ಮಾಡಿ ಸಾಕು.
ಆಯ್ತು ಆಯ್ತು.
ಏ, ಇದು ನಿನ್ನಿಂದ ಮಾಸಿ ಬೇಡ.
ಇವತ್ತು ಬಂದಿಲ್ಲ ಮೆಸೇಜ. ಈಕೆ ನಮ್ಮ ಪಿಲ್ಲು ಡ್ಯಾನ್ಸ್ನ ಸೇರ್ಯಾಡ್ರಿ, ಅಕ್ಕಿಂದು ಸೀರೆ ತೆಗ್ದಿರ್ತೀನಿ.
ಇಲ್ಲ.
ಹಾಂ.
ಎಲ್ಲರಿಗೆ ಅದ.
ಪಾರ್ಟಿಸಿಪೇಟ್ ಮಾಡ್ಯಾಳ.
ಪಾರ್ಟಿಸಿಪೇಟ್ ಮಾಡ್ಯಾಡ್ರಿ.
ಪಾರ್ಟಿಸಿಪೇಟ್.
ಹ್ಞೂ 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 ನಾವು ಡ್ಯಾನ್ಸ್ ಒಳಗೆ ಸೇರ ಅಂತೀವಿ ನಾವು.
ಡಾನ್ಸ್ ಶೇರ್ತಾಳ ನೀನು.
ಹ್ಞೂ.
ಮೈಯಾಗ ಬಂದಿತ್ತಾಕಿದ್ದು.
ಡ್ಯಾನ್ಸ್ನ ಶೇರ್ಯಾಡ್ರಿ. ಅಕ್ಕಿ ಡ್ಯಾನ್ಸ್ ಮಾಡ್ತಾಳ ಸಾಲ್ಯಾಗ.
ಪಪ್ಪರಿ.
ಅಕ್ಕಿಗೆ ಸಾಮಾನ್ಯ ತರ.
ನನ್ನ ಮೈಯಾಗ ಒಬ್ಬ ಶೇರ್ಯಾಳ, ನಾವೇ ಡಾನ್ಸ್ ಮಾಡ್ತೀನಿ ಈಗ.
ಹ್ಞೂ, ಏನೇನ್ ತರ ಅಕ್ಕಿ ಬಳಿ ತರವತ್ರಿ, ಟಿಕ್ಕಳಿ ಏನ ಏನೇನೋ ಏನೋ ತರವ ಹೋಗಮಂದಾಡಿ ಹೋಗ್ಬೇಕ್ರಿ. ಈಗ ಮೆಂತಿ ಪಲ್ಯ ಮಾಡ್ಬೇಕು. ಇವ್ರು ನೋಡಿದ್ರೆ ಇಡ್ತಾನ ಕೂತ್ ವಡಪಾವ್ ತಂದಿಲ್ರಿ, ವಡಪಾವ್ ತರ್ಲಕ್ ಹೋಗ್ಬೇಕತ್ತ ನಾನೇ. ಹ್ಞೂ, ಡ್ಯಾನ್ಸ್ ಮಾಡ್ರಿ. ಏವ?
ಬಂಗಾರ ಗುಂಡಿ.
ಹ್ಞೂ ಹ್ಞೂ ಹ್ಞೂ.
ಬುಯ್.
ಎಟ್ರಿ ಎಟ್ರಿ?
ನಾಳೆ ಡಾನ್ಸ್ ಮಾಡ್ತಾ ಪಿಲ್ಲೋ.
ಹ್ಞೂ, ಒಟ್ಟು ಹೌಸಿನಾಗ ಆಡ್ರಿ, ಡ್ಯಾನ್ಸ್ ಮಾಡೋದು ಹೌಸಿನಾಗ.
ಹಿಂಗ್ ಮಾಡ.
ಹ್ಞೂ ಹ್ಞೂ ಡ್ಯಾನ್ಸ್ ನೋಡ್ರಿ ಅಪ್ಪ ಮಗಳದು. ಹ್ಞೂ.
ಪಪ್ಪರಿ.
ಹೂವ ನನ್ ಚಕ್ಕರ್ ಬರ್ತೈತಿ.
ಪಪ್ಪರಿ, ನೀವು ನನಗೆ ನಾಳೆ ಬಿಡ್ತೀರಲ್ಲ ರೀ?
ಅಕ್ಕಿಗೆ ಬಿಡ್ಬೇಕ್ಯಾರ್ರಿ, ತರ್ಬೇಕ್ಯಾರ್ರಿ?
ಅಯ್ಯೋ.
ಇದು ರಿಕ್ಷಾ ಚಾಲೂ ಆತಲ್ಲ.
ಇಲ್ಲಿ ಯಾರ್ಯಾರ?
ರಿಕ್ಷಾ ಬರಲ್ಲ ನಾಳೆಗ?
ಹ್ಞೂ, ಡೌಟ್ ಕೇಳ್ಬೇಕತ್ತ.
ಬರ್ತದ್ರಿ.
ಕೇಳ, ಫೋನ್ ಹಚ್ಚಿ.
ಹ್ಞೂ.
ಆಕಿ ಉಂಡಿಗನು ಇಲ್ಲ ಅಂದಾರ್ರಿ, ಬರಲ್ಲ ನಾ ಅಂದಾರ, ನನಗ ಅಂದಿಲ್ಲ.
ಮತ್ತೆ ಅಕ್ಕಿ ಬೇರೆ ನಿನಗೆ ಬೇರೆ ಏನು ಸಪ್ರೇಟಾಗಿ ಬೈತಾರನು?
ಕೇಳು.
ಕೇಳಮ್ದ.
ಇಲ್ಲಾಂದ್ರೆ ನಾ ಮುಂಜಾನೆ ಸಾಕು ಹೊಂಟಿದ್ದೆ ಇದಕ್ಕ.
ಹಾಂ, ಮತ್ತೆ ತರೋರು ಯಾರೀ?
ಬಾಡಿಗೆ. ಹಾ?
ತರೋರು ಯಾರೀ?
ನೀ.
ತರೋರಂದ್ರ ರಿಕ್ಷಾ ಅಂಕಲ.
ಮಮ್ಮಿ. ಮಮ್ಮಿ ಬರ್ತಾಳೆ ರಿಕ್ಷಾ ಕಾಕಾಡ 10 ರೂಪಾಯಿ 20 ರೂಪಾಯಿ ಮಾಡ್ಕೊಂಡ್ ಬರ್ತಾಳೆ. ಅಲ್ಲಿ ಪಾಣಿ ಟಾಕಿ, ಪಾಣಿ ಟಾಕಿದಿಂದ.
ಪಾಯಿಂಟ್ ಅಕ್ಕಿಗಿಲ್ರಿ?
ಅಲ್ಲಿ ರಾಜೇಂದ್ರ ಚೌಕ.
ಹಾಂ ರೀ, ಅಲ್ಲಿದ ಅಲ್ಲಿ ಗಾಂಧಿನಗರ ಏನ್ರಿ?
ರಾಜೇಂದ್ರ ಚೌಕದಿಂದ ಮನೆ ಇಲ್ಲಿಂದ.
ಅಲ್ಲಿ ನಡ್ಕೋತ ಹೋಗಕ್ ಬರ್ತಾರ್ರಿ. ಅದೇನೋ ಹೇಳಿದ್ರಲ್ರಿ ಅವತ್ತು ಅಲ್ಲಿ ನಡ್ಕೋತ ಹೋಗಂದ್ರಲ್ರಿ, ಯಾವತ್ತು ಯಾವದ್ರಿ?
ಅದೇ ಗಾಂಧಿನಗರ, ಗಾಂಧಿನಗರ.
ಬ್ರಿಡ್ಜ್ ತೆಳಗಿಂದು ಅಲ್ಲಿ ನಡ್ಕೋತ ಹೋಗೋದ್ರಿ.
ಇಲ್ಲಿ ಗಾಂಧಿನಗರಕ್ಕೆ ಹೋರಿ.
ಹ್ಞೂ.
ಏ, ಗಾಂಧಿನಗರಕ್ಕೆ ಹೋದ ಜರೂರತ್ತಿಲ್ಲ. ಇವ್ರ ಸಾಲಿವರೆಗೆ ಡೈರೆಕ್ಟ್ ರಾಜೇಂದ್ರ ಚೌಕಿಂದ ರಿಕ್ಷಾ ಸಿಗ್ತಾವ ಹೋಗಳ.
ಹಾಂ, ಸಿಗಲ್ರಿ. ಅವತ್ತು ಸಿಕ್ಕಿಲ್ರಿ ನಂಗ.
ಸಿಗ್ತಾವ, ನಿಂತ್ರ ಒಂದ್ 10 ಮಿನಿಟ್.
ರಾಜೇಂದ್ರ ಚೌಕಿ ಹಿಡಿದು ಅಲ್ಲಿ ಇದಕ್ಕೆ ಸಿಗಲ್ರಿ, ಕೋಟಕ ನಗರ ಅಂತ ಕೇಟ ನಗರ ರೀ.
ರಾಜೇಂದ್ರ ಚೌಕದಿಂದ ಸಿಗಲ್ಲ. ಇವ್ರ ಸಾಲಿ ಇದ್ರಿಂದ ರಾಜೇಂದ್ರ ಚೌಕಿಗೆ ಸಿಗ್ತಾವ ರಿಕ್ಷಾ, ಹೋತಾವ ಎಲ್ಲ.
ಹಾಂ, ಹೊಳ್ಳಿ ಹೊಳ್ಳಿ ಬರಳಾಗ್ರಿ.
ಹಾ, ಹೋತಾವ. ನೀ ಸಾಲಿನಿಂದ ರಿಟರ್ನ್ ಮನಿಗೆ ಬರಳಕ್ ಸಿಗ್ತಾವ.
ಬರಳ ಸಿಗ್ತಾವಂದ್ರಿ. ಹ್ಞೂ ಹ್ಞೂ ಬಂದ್ ನೋಡ್ರಿ ಮಕ್ಕಳು,
ಹಿಂಗದ.
ಏನ?
ಬಂದ್ ನೋಡ್ರಿ.
ನನ್ನೊಂದ್ ಗಾಡಿ ಕೊಡು.
ಇವ ಇವ ಇವ
ನನ್ನೊಂದ್ ಗಾಡಿ.
ಪಿಲ್ಲಿ ಅಷ್ಟಿಟ್ನಾಗ ಬಿಡವ ಮೊದಲೇ.
ಮಮ್ಮಿ, ಇದು ಪಸಾತಿನ.
ಹ್ಞೂ, ತಿನ್ರಿ.
ಏ, ಎಲ್ಲಾರು ತಿನ್ರಿ.
ನಮ್ಮ ಪಪ್ಪ ಮೈ ತಗೊಂಬರ್ರಿ.
ಏಜ್ ಬಂದದ. ಏ, ದಮ್ ದಮ್.
ಮೈ ತಗೊಂಬರ್ರಿ ಪಪ್ಪ.
ಪ್ಲೇಟ್ ನಾಲ್ಕು. ಏ, ತಿನ್ರಿ ನೀವೇ. ನೀವು ಅವ್ರಿಗೆ ತಿನ್ಸು.
ಹ್ಞೂ, ತಿನ್ರಿ.
ತಿನ್ಸು ಅವನಿಗೆ, ಪಿಲ್ಲೆ ಕೊಡಿದಾರ.
ಹ್ಞೂ. ಫ್ರೆಂಡ್ಸ್, ನಾನು ನಮ್ಮ ಪಿಲ್ಲು ಇಬ್ಬರು ಮಾರ್ಕೆಟಿಗೆ ಬಂದಿದ್ದೀವಿ ರೀ. ಈಕಿಗೆ ಸ್ಟೋರ್ ಸಾಮಾನುಗಳು ತೊಳವ, ನಾಳೆಗೆ ಡ್ಯಾನ್ಸ್ ಅದಲ್ರಿ, ಒಂದು ಸಾಮಾನುಗಳು ತೊಳವ ತೊಗೊಂಡೇನ್ರಿ ಆಲ್ರೆಡಿ. ಮತ್ತು ವಡಪಾವ್ ತರಬೇಕಂತೇಳಿ ನಾನು ಅಕ್ಕಿ ಬಂದಿದ್ದೇವೆ ರೀ. ವಡಪಾವ್ ತೊಗೊಂಡಿದ್ದೇವೆ ಇಲ್ಲಿ. ಅಲ್ಲಿ ಬಳಿಯ ತೊಳಕ್ಕೆ ಬಕ್ಕುಳ್ ಲೇಟ್ ಆಯಿತು. ಮತ್ತು ಗಜರ ಬೇಕಾಗಿರು, ತಲೆಯಾಗ ಹೂವು ಹಾಕ್ಲಿಕ್ಕೆ ಹೂವು ಬೇಕಾಗಿವು. ಎಲ್ಲಿಂದಂದ್ರೆ ಅಲ್ಲಿಂದ ಪಂಚಮುಖಿ ಗುಡಿಗೆಲ್ಲ ನಡ್ಕೋತ ಬಂದಿದ್ದೇವೆ ಇಬ್ಬರು. ಗಜರ ಅಲ್ಲಿ ಸಿಗ್ಲಿಲ್ಲ ರೀ ನಮ್ಗೆ. ಸೊ ಹಂಗಾಗಿ ಇಲ್ಲಿ ಮುಂದಕ್ಕೆ ಬಂದು ಗಜರ ಅಕ್ಕಿ ನಾವಿಬ್ಬರು ಗಜರ ತೊಗೊಂಡು, ವಡಪಾವ್ ತೊಗೊಂಡು, ಎಲ್ಲ ಸಾಮಾನು ತೊಗೊಂಡು ಹೊಂಟೀವ್ರಿ ಮನೆಗೆ. ಹೋಗಂಬರ್ರಿ ಫ್ರೆಂಡ್ಸ.
ಪಾಚಿ.
ಜಲ್ದಿ ಬಾ.
ಬಂದ್ರು.
ಏನು ಮಾಡತ್ತೀರಿ?
ಪಿಕ್ಚರ್ ನೋಡ್ತಿದ್ದೆ.
ಹಾಂ.
ದೇವಿನ ಪಿಕ್ಚರ್.
ಅಡ್ಗೆ ಯಾರು ಮಾಡ್ಬೇಕು ನೀವು ಪಿಕ್ಚರ್ ನೋಡಿದ್ರಿ?
ಏ ಏ, ಯಪ್ಪ ಯಪ್ಪ.
ಏಜಿ, ಅಡ್ಗೆ ಯಾರು ಮಾಡ್ಬೇಕು ನೀವು ಪಿಕ್ಚರ್ ಹೋಗೋ ಕಾಲ್ ಮ್ಯಾಗ ಕಾಲ್ ತೆಗಿಯತ್ತ ಹೇಳಿ ನೀವು.
ಏ ಪಕ್ಕ.
ಏನೇನ್ ತಂದಿನ ತೋರ್ಸಲ್ರಿ.
ಏ ಮಮ್ಮಿ ಬಟಾಟೆ ತಂದಾಳ, ನೀನು ತಿನ್ಲಕ್ಕೆ ವಿಜಿ.
ಎದ್ದೆ ವಡಪಾವ್.
ವಡಪಾವ್ ತಿನ್ರಿ ಮೊದ್ಲ.
ಅದ್ದೆ ತಂದಿರಿ.
ಹ್ಞೂ, ಅಡ್ಡೆ.
ಬರಳ ಸಿಕ್ಕರು ಬಟಾಟೆ ತೊಗೊಂಬಂದ. ವಡಪಾವ್ ತಂದೇನು ನಾನೇ ಹೋಗಿ. ನಮ್ಮ ಪಿಲ್ಲಿನ ಸಾಮಾನು ಏನಂತಂದೆ ತೋರಿಸ್ತೀನಿ. ಮೊದಲು ವಡಪಾವ್ ತಿಂತೀವಿ.
ಎದ್ದೆ ತಂದಿರಿ
ಎಡ್ಡೆ ಪಪ್ಪಗೊಂದು ನಂಗೊಂದು, ಹೌದಿಲ್ರಿ?
ಇಲ್ಲ, ಚಾತಾ ಚಂದ.
ನೀನು ಆ ಕಡೆ.
ಯಾಕೆ ಇವತ್ತು ವಡಪಾವ್ ತಿನ್ನಂಗೆ ಆಗಿತ್ತೇನ್ರಿ ನಿಮ್ಗೆ? ನಮ್ಮದೇ ಅದ್ರ ವಿಡಿಯೋ.
ಮನೆಗೆ ಬಂದಂದ್ರೆ ವಿಜ್ಜಿ. ಹಾಂ, ನೋಡಲ್ಲ ಕೆಳಗೆ ನಿನ್ನ ಫೋಟೋ ಕಾಣಿಸಲ್ಲ ಅಂತ ಕೆಳಗೆ.
ಫೋನ್ ಬಂದವನ್ರಿ? ಹ್ಞೂ.
ಪಪ್ಪ ರೀ.
ಹ್ಞೂ.
ನಾ ಏನೇನ್ ತಗೊಂಬಂದೇನ್ ಗೊತ್ತಿರಿ?
ಎತ್ತಿ ಮಾತಾಡ್ರಿ.
ಮೊಬೈಲ್ ಅದ್ರ ಹಿಂಗ್ಯಾಕ?
ಹಾಂ ರೀ.
ಏ, ಯಾರಿಗೆ?
ನೋಡ್ತಿದ್ದೆವು. ಏ, ಹಚ್ಬೇಡ.
ಯಾರಿಗಿಲ್ಲ.
ಬರ್ರಿ, ವಡಪಾವ್ ತಿನ್ನೋ ಮೊದಲು.
ಎಟ್ಟಿದ್ರು.
ಯಾರು?
ಚಂದ. ಹ್ಞೂ.
ಹ್ಞೂ.
ಹೈರಾಣ ಹಾಕೋತಂಬಂದೇನು ಅಲ್ಲಿಗೆ ಹೋಗಿ. ಹ್ಞೂ, ಮನ್ಸಿಗೆ ಬರಲ್ರಿ.
ಹ್ಞೂ, ಹಚ್ಚ ಪಿಕ್ಚರ್.
ಹ್ಞೂ, ಅಡುಗೆ ಮಾಡ್ಬೇಕ್ರಿ. ವಡಪಾವ್ ತಿನ್ನೋಗೈತಿ. ಫ್ರೆಂಡ್ಸ್, ಗಡಬಡ್ನೆ ಸ್ವಲ್ಪ ಮೆಂತಿ ಪಲ್ಯ ಮಾಡೀನಿ ರೀ. ಸಾರು ಅದು ಇತ್ತು, ಚಪಾತಿ ಮಾಡೀನಿ. ಬಕ್ಕಳು ಹಸಿವಾಗೈತೆ, ಹೆಂಗಾಗ್ಯದ ಗೊತ್ತಿಲ್ಲ ರೀ ಅಡುಗೆ. ಅನ್ಸ ಮಟ್ಟಿಗೆ ಕಹಿ ಆಗಿರ್ತದೆ ರೀ. ಕುದಿಸಿ ಮಾಡಿದ್ರೆ ಕಹಿನೇ ಆಗ್ತದೆ ರೀ. ಎಣ್ಣೆ ಫ್ರೈ ಮಾಡಿದ್ರೆ ಕಹಿ ಆಗಲ್ಲ ರೀ.
ಕೈನೇ ಉಣ್ಬೇಕು.
ಮೆಂತಿ ಪಲ್ಯ ರೀ.
ಏ, ಎಲ್ಲಿ ಇಲ್ಲತ್ತ ಅಲ್ಲಿ ಹಿಂದಾಗ.
ಅಲ್ಲಿ ಅಲ್ಲಿ ಬಂದು ಕೇಳಿಲ್ಲ.
ಇಲ್ಲ, ಅವ್ರ ಮನ್ಯಾಗ ಅಲ್ಲಿ ಹಿಂದೆ ಗೆಳತಿ.
ಸಮಂತ ಮನ್ಯಾಗ ಇಲ್ಲ, ಸಮಂತ ಮನ್ಯಾಗ.
ಅವ್ರು ನೋಡ್ಲು ಕುಡಾಳ.
ಏನಂತ?
ಬರ್ಬಿಡಲ್ಲ.
ಅದು ವೈನಿ ಬಲಿ.
ಅಲ್ಲ ಹಿಂದ.
ಬರ್ತಾ ತೋರ್ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಊಟ ಮಾಡ. ಹೆಂಗಿದೆ ಪಲ್ಯ ರೀ? ಕೈ ಆದ್ರೆ ಚೆನ್ನಾಗದಲ್ರಿ?
ಒಂದು ಪಲ್ಯ ಹಾಕು.
ಏನ ಚಂದ ಕೈ ಉಣ್ತಾನೆ.
ಏ ಪಲ್ಯ ಚಂದ.
ಊಟ ಮಾಡ ಬರ್ರಿ ಫ್ರೆಂಡ್ಸ್. ಅಯ್ಯೋ, ಮೊಬೈಲ್ ನೋಡಿ. ಭಾಳ ಅಂದ್ರೆ ಭಾಳ ಗಡ್ಬಡ್ನೆ ಮಾಡೀನಿ ರೀ. ಮೆಂತಿ ಪಲ್ಯ ಮಾಡೀನಿ, ಚಪಾತಿ ಮಾಡೀನಿ, ಮಕ್ಕಳು ಹೊಸೋಗಿ ಇವತ್ತ. ಅವು ಏನಂತದ್ದು ಏನೋ ಸಾಮಾನು ತೋರಿಸಿಲ್ರಿ. ನಮ್ಮ ಪಿಲ್ಲು ಮೆಹಂದಿ ಹಚ್ಕೊಳ್ಳೋದ ಕೈಗೆ ಎಕಡೆ ಹೋಗ್ಯಾಳನ್ರಿ. ಬರ್ ನಾ ಊಟ ಮಾಡ್ತಾಳ ಅನ್ನೋದ್ರ ಆ ಕಡೆ ಹೋಗ್ಬಿಟ್ಟಾಳ. ಏಪ ಏನಾತಿರೋ? ಚಪಾತಿ ಪಲ್ಯ ಬಂದ್ ಮಾಡ್ತಾರ ರೀ. ಪಿಲ್ಲು ಮೆಹಂದಿ ತೋರ್ಸ್ ನಿಂದು. ನಮ್ಮ ಪಿಲ್ಲಂದು ನಾಳೆಗೆ ಡ್ಯಾನ್ಸ್, ನಾಳೆಗೆ ಡ್ಯಾನ್ಸ್ನಾಗಳಲ್ರಿ ಫ್ರೆಂಡ್ಸ. ಮೆಹಂದಿ ಇಷ್ಟ ತನಕ ಟೈಮ್ 10, 11 ಅಲ್ಲತ್ತದ. ಇಷ್ಟ ತನಕ ಮೆಹಂದಿ ಹಚ್ಕೊಂಡಾಳ. ಈ ಕಡೆ ಅವ್ರ ಪಪ್ಪ ಈಗ ಉಣಸಕತ್ತಾರ ನೋಡ್ರಿ. ಅವಾಗ ಉಣು ಅಂದ್ರೆ ಉಂಡಿಲ್ಲ. ಮಗಳು ಮೆಹಂದಿ ಹಚ್ಕೊಂಡಳತ್ತೆ, ಅವ್ರ ಪಪ್ಪ ಊಟ ಮಾಡ್ಸಕತ್ತಾರ ರೀ. ಹೌದಿಲ್ಲ ಪಿಲ್ಲು?
ಹಂಗೇನಿಲ್ಲ, ಸದಾ ಉಣಿಸ್ತೀನಿ ಎಲ್ಲರಿಗೆ.
ಹೇ ಇಲ್ರಿ, ಹಂಗಲ್ರಿ, ಎಲ್ಲರಿಗೂ ಉಣಿಸ್ತೀರಿ ಅಂದ್ರೆ ಮೆಹಂದಿ ಹಚ್ಕೊಂಡಲ್ರಿ ಮಗಳು ಇವತ್ತು. ಅದಕ್ಕೆ ರಾತ್ರಿ ನಿದ್ದೆ ಹೊಂಟತಾರಿ ಪಾಪ, ಅಂದ್ರೆ ಊಟ ಮಾಡ್ಸಕತ್ತಾರ ಮಗಳಿಗೆ. ಹೌದಿಲ್ಲ ಪಿಲ್ಲು? ಅಲ್ಲೇ ಬೇಡ ಪಪ್ಪಾಗ.
I love you.
ಅಯ್ಯ ನೋಡ್ರಿ.
ಇದ್ದಿದ್ದ ಎಲ್ಲ ಕೊಡ್ಲಿಕ್ಕೆ.
ಏ ವಿಜ್ಜಿ ಅವ್ರ ವಿಜ್ಜಿ ಹಂಗೆ ಯಾರು ಹೇಳಲ್ಲ ಬಿಡ್ರಿ.
I love you papa.
ಅಲೆಬು ಅಲೆಬು ಹಂಗಲ್ಲ. ಏ ಇವ ಮೆಹಂದಿ ಹಚ್ಕೊಂಡ ನೋಡ್ರಿ ಈಗ. ಟಿಪ್ಪುಲು ಸುಂದರ ಮೆಹಂದಿ ಹೆಂಗೆ ಬಂದೈತಿ ಹೇಳಿ. ಯಾರೀ ಹಚ್ಕೋತಾರ? ಯಾಕೆ ಹಚ್ಕೊಲ್ಲ ನೋಡಪ್ಪ. ಮೆಹಂದಿ ಸೂಪರ. ಇವ ಇಲ್ಲಿ ಮೆಹಂದಿ ಹಚ್ಕೊಂಡನ್ರಿ, ಈ ಕಡೆ ನಾ ಮೆಹಂದಿ ಹಚ್ಕೊಂಡ ನೋಡ್ರಿ.
ಈಗ ಮದಿ ಮಾಡಾಕ ತಗೊಂಡ್ ಮತ್ತೆ.
ಯಾರ್ದ್ರಿ?
ಇಲ್ಲಿ ಹೋಗ್ತಾ ಈ ಕಡೆ.
ಯಾರ್ದ್ರಿ?
ಲಗ್ನದಾಗ ಹಚ್ಕೋತಾರತ್ ಬರೀ ಮೆಹಂದಿ, ಅವ್ನ ಮದಿ ಮಾಡಿಬಿಡಾಕ ತಗೊಂಡ.
ಅಣ್ಣ ಈಗ ತಮ್ಮ ಮೆಹಂದಿ ಹಚ್ಕೊಂಡ್ ಲಗ್ನ ಮಾಡ್ಬಿಡಮ್ಮಿ, ಪೋರ್ ಎಲ್ಲಿ ತರಮ್ಮಿ?
ಮಾಮಾಗೆ ಸಿಗಲ್ಲ, ಅವನಿಗೆ ಪೂರ್ತಿ.
ನೀ ಹಚ್ಕೊಂಡಿದ್ದಲ್ಲ.
ಈಗ ವಿಜ್ಜಿ ವೀರಾಜ್ ಈಗ ಪಟ್ಟತ್ ಪೋರ್ ನೋಡಿರ್ಬೇಕು.
ಯಾಕ್ರಿ ಹೆಣ್ಣು ಸಿಗಲಾಗ್ಯಾವ್ರಿ? ಹಾ, ಹೆಣ್ಣು ಸಿಗಲಾಗ್ಯಾವ, ಹೆಣ್ಣು ನೋಡ್ತೀರಿ ಈಗ. ವಿಜ್ಜಿಗೆ ವಿಜ್ಜಿಗೆ ಹತ್ತಲ್ ಬಿಡ್ರಿ ನೋಡೋದು. ಎತ್ಕೊಂಡ್ ತರ್ತಾನ ಅವ.
ವಿರಾಜಾಗಿರ ಅದಕ್ಕೆ ಹತ್ತದ.
ಅವನಿಗೂ ಹತ್ತಲ್ ಬಿಡ್ರಿ, ಮೊದಲು ಅವನೇ ಕರ್ಕೊಂಬರ್ತಾನ್ರಿ. ಹೌದಿಲ್ರಿ? ನಿಮ್ಮಂಗ್ರಿ?
ನಮ್ಮ ಅರೇಂಜ್ ಮ್ಯಾರೇಜ್ ಮಾಡ್ಕೋತಾನ.
ಅರೇಂಜ್ ಮ್ಯಾರೇಜ್ ಮಾಡ್ಕೊತಾನ್ರಿ. ಲಗ್ನ ಮಾಡ್ಕೊಳಲ್ಲತ್ರ ವಿರಾಜ್, ಹೌದಿಲ್ಲ? ಮಾಡ್ಕೋತ ಲಗ್ನ ಯಾರಿಗತ್ರಿ?
ಯಾರಿಗೆ?
ನಿಮ್ಮ ಅಮ್ಮಗ್ ಮಾಡ್ಕೋ.
ಮಾಮ ಮಾಡ್ಕೋತಿ? ಮಾಮ ವಲ್ಲ.
ಮಹೇಶ್ ಮಾಮ ಮಾಡ್ಕೋ.
ಮಹೇಶ್ ಮಾಮ ಮಾಡ್ಕೋತಿ, ಹಿರೇಶ್ ಮಾಮ ಮಾಡ್ಕೋತಿ?
ಯಾರೇ ಇಲ್ಲ.
ಯಾರಿವಲ್ಲ? ವಿಜ್ಜಿ ಕೇಳಿದ್ರೆ ಹೇಳ್ತಾನ್ರಿ.
ಮಹೇಶ್ ಮಾಮ ಮಾಡ್ಕೋ.
ಮಹೇಶ್ ಮಾಮ ಹೇಳ್ತಾನ.
ಮಹೇಶ್ ಮಾಮಾಗ ಹೇಳ್ತಾನ.
ಏ ಹಿರೇಶ್ ಮಾಮಗೆ ಅದ ಹಂಗೆ ಸೇರಲ್ರಿ ನೀಗ ಅವ. ಊಟ ಮಾಡಿಲ್ಲ ಅಂದ್ರೆ ಮಾತಾಡ್ತಾನ ಕೂಡ. ಉಂಡಿದ ಉಂಡಿ ಕಿಮ್ಮತ್ ಕೊಡಲ್ಲ ಅವನಿಗೆ.
ನಮ್ಮ ಪಿಲಿನ ಮೆಹಂದಿ ತೋರ್ಸಿ ನೀನು. ನಮ್ಮ ಪಿಲಿನ ಮೆಹಂದಿ ಆಗ್ಯದ ಕಮೆಂಟ್ ಹಾಕ್ರಿ.
ಇಲ್ಲ, ಉಂಗುರ ಹಾಕೋತೇನೆ.
ಸೀದಾ ಇಡಿ, ಸೀದಾ ಇಡಿ ಫೋಟೋ ತೆಗಿ. ಎದ್ರಿ ಮನೆ ವೇಣಿ ಇಳಿಸ್ಯಾರ, ನಂಗೆ ಇಳಿಸಕ್ಕೆ ಬರಲಿ ಮೆಹಂದಿ. ಈ ಕಡೆ ನಾ ಇಳಿಸ್ಕೊಂಡಿನಿ, ಆ ಕಡೆಗೆ ಚಟ್ಪಟ್ ಮೆಹಂದಿ ಆಯ್ತು ನೋಡಿ. ಈ ಕಡೆ ಹಿಂಗೆ ಮಾಡು. ನಾಳೆ ನಾಳೆ ಡ್ಯಾನ್ಸ್ ಆಡ್ರಿ, ಅದಕ್ಕೆ ಇಷ್ಟು ಇಟ್ಟ ತನಕ ಮೆಹಂದಿ ಹಚ್ಕೊಂಬಂದಾಳ. ಹೌದಿಲ್ಲ ಪಿಲು? ಸೂಪರ್ ಆಗ್ಯದ. ಹೆಂಗಾಗ್ಯದ ಮೆಹಂದಿ? ಚಂದ ತೋರ್ಸಿ. ಹ್ಞೂ, ಮಸ್ತ್ ಇಳಿಸ್ಯಾಳಲ್ಲ.
ಫೋಟೋ ತೆಗಿ.
ತೆಗೆದ್ರಿ.
ಇಲ್ಲಿ.
ಹ್ಞೂ, ಮುಂಜೆ ಅಟ್ಟಿ ಕೇಳಾಕಿ ಚಾರಕ.
ಏನು ಮಾಡ್ತೀವಿ?
ಸೀರೆ ಹಾಕೋತಾಳ್ರಿ. ಸೀರೆ ಹಾಕೋಬೇಕ್ರಿ, ಮೇಕಪ್ ಹಾಕೋಬೇಕು, ತಲಿಕ್ ಹೋಗ್ಬೇಕ್ರಿ. 7ಕ್ಕೆ ಹೋಗೋದಲ್ರಿ.
ಹಿಂಗ?
ಹ್ಞೂ, ಅಲ್ಲಿ ತನಕ ತಯಾರಾಗ್ಬೇಕಲ್ರಿ.
2 ಗಂಟೆ ಅದ ತಾಸ.
2 ಗಂಟೆ ಎಲ್ಲ. ಹ್ಞೂ, ಹೇಳ ಪಪ್ಪಾಗ.
ಪಾಚಕ್ಕೆ ಅದ್ರ ಆಗ್ತದಲ್ಲ ಸಾತಕ್ಕೆ.
ಸೀರೆ ಉಟ್ಕೋಬೇಕಲ್ರಿ. ಸೀರೆ ಹೆಣ್ಮಕ್ಳು ತಯಾರಾಗ ಸುಮ್ ತಿಳಿದ್ರೇನ್ರಿ? ಗೊತ್ತಿಲ್ರಿ ನಿಮ್ಗೆ?
ಅದ್ರೊಳಗೆ ಏನಾಗದು? ನೀನು ಯಾವಾಗ ತಯಾರಾಗಿಲ್ಲ? ನಿಮ್ಮ ಅವ್ವ ತಯಾರಾಗಿಲ್ಲ ಯಾವಾಗ?
ಮುಂದೆ ತಯಾರಾಗ್ತಾಳ್ರಿ. ಇಲ್ಲ ಪಿಲು? ಹ್ಞೂ, ನೋಡ್ರಿ, ಹ್ಞೂ ಆತ್ರಿ. ನೀ ಅಲ್ಲಿ ಹೊರಗೆ ಕೂತಿರ್ಬೇಕ್ರಿ, ಪಿಲ್ಲು ಬಾ ಪಿಲ್ಲು ಬಾ ಅಂತ. ಹೌದಿಲ್ರಿ?
ಮದ್ವೆಗೆ ಕರಿತೀನಿ ಆಕಿನ.
ಮದ್ವೆಯಾಗ ಸೀರೆ ಉಟ್ಕೋತಾಳ್ರಿ. ಹ್ಞೂ, ಅಕ್ಕಿ ಮೀನು ಏನಂತ ತೋರಿಸ್ತೀನಿ ಪಿಲ್ಲು.
ಮನ್ಯಾಗ ಜೀನ್ ಪ್ಯಾಂಟ್ ಟಿ ಶರ್ಟ್ ಹಾಕಿ ಮದುವೆ ಮಾಡ್ಕೋತಾಳ ಆಕಿ.
ಇಕ್ಕಿರಿ ಹೀಗೆ ಹಾಕೋದ್ರ ಹಾಕೊಳಲ್ರಿ ಮಗಳು. ಲಗ್ಗುಣದ ಜೀನ್ಸ್ ಪ್ಯಾಂಟ್ ಹಾಕೋತಾಳ್ರಿ. ಪಕ್ಕ ದೂರಿಂದ್ರಿ.
ಟ್ರೆಂಡಿಂಗ್ ಇರ್ತದೆ.
ಆಕಿ ಮುಂದೆ ಹೊಡ್ಯಾಕಣ ಜೀನ್ಸ್ ಪ್ಯಾಂಟ್ ಹಾಕೋದ ಡೌಟ್ ರೀ.
ಟ್ರೆಂಡಿಂಗ್ ಅದಲ್ಲ.
ಹಾಕೊಂತಿರೋದ ಡೌಟ್ ರೀ. ಹ್ಞೂ, ಈಗ ಹಿಂಗೆ ಮಾಡ್ತಾಳ್ರಿ.
ಪಕ್ಕ ಮನ್ಯಾಗ.
ಹ್ಞೂ, ಏನು? ಹ್ಞೂ, ನೋಡ್ರಿ ಹೆಂಗದ ರೀ ಮಗಳದ್ರಿ.
ಬರೋಬರ.
ಹಾಂ.
ಸಂಸ್ಕೃತಿ ಮನ್ಯಾಗ ಇರೋದು ಹಂಗ, ಹೊರಗೆ ಚಂದ ಇರ್ಬೇಕು ನಾವು.
ಹೊರಗೆ ಸೀರೆ ಉಟ್ಕೊಂಡ್ರೆ ಚಂದನ.
ನಾಲ್ಕು ಮಂದಿ ಹೊರಗೆ ಹೆಸರು ಬಿಡೋದು ನಮ್ಗೆ.
ಹ್ಞೂ, ಸೀರೆ ಉಟ್ಕೋಬೇಕ್ರಿ.
ಎಲ್ಲರ್ಕಿಂತ ಹೆಚ್ಚಿಗೆ ಪಪ್ಪ ಮಮ್ಮಿ ಹೆಸರು ಇಡ್ತಾರೆ ಮಂದಿ. ಎಂಥ ಪರಿ ಬೆಳೆಸ್ಯಾರ ಇವರು, ಸಂಸ್ಕಾರದ ಕಲ್ಸ್ಯಾರ ಮೇಲೆ.
ನಿಮ್ಮ ಅದ್ರಾಗ ನಿಮ್ಮ ಮಗಳು ಫಸ್ಟ್ ಹೇಳ ತಗೋರಿ. ಹ್ಞೂ, ಒಟ್ಟು ಹಂಗೆ ಬರ್ದಾಳ್ರಿ ಬಟ್ಟಿ.
ಬೇಕೇನ?
ಸಾಕು. ಭಾರಿ ಜೋರ್ ನೋಡಿ, ಜೋರ್ ನೋಡ್ರ. ಒಟ್ಟ ಜೀನ್ಸ್ ಪ್ಯಾಂಟ್ ಹಾಕೋದಿಲ್ಲ, ಏನೂ ಹಾಕೋದಿಲ್ಲ.
ನಾ ಭೀ ಹಾಕೊಂಬಿಡಲ್ಲ ಜೀನ್ಸ್ ಪ್ಯಾಂಟ್.
ನೀವು ಹಾಕೊಳ್ಳಿಲ್ಲ ಅಂದ್ರೆ ಹೆಂಗ್ರಿ? ನೀವು ಹಾಕೊಳ್ಳಿಲ್ಲ ಅಂದ್ರೆ ಹೆಂಗ್ರಿ? ನೀವು ಜೀನ್ಸ್ ಪ್ಯಾಂಟ್ ಹಾಕೊಳ್ಳಲ್ರಿ?
ಲಂಗ ದಾವಣಿ ಹಾಕೊಳ್ಳನ್ ಬಾರೆ ರಾವಣ್ಯ.
ಹ್ಞೂ.
ಏಯ್, ಲಂಗ ದಾವಣಿ ಉಡೋನ್ ಬಾಣೆ ಲಾವಣ್ಯ.
ಹ್ಞೂ ಹ್ಞೂ ಪಿಲೋ ಏನಂತಂದು ಎಲ್ಲ ತೋರ್ಸೋಣ. ಆಗಲಾಕಿಗೆ ಆಕಿ ಏನಂತಂದಿನ ತೋರಿಸ್ ನಮ್ ಸಾಕತ್ರಿ.
ಕೈ ಯಾರು ತಗೋಬೇಕು?
ನೀರು ಯಾರು ತಂದು ಕೊಡ್ಬೇಕ್ರಿ ಪಪ್ಪಾಗ?
ನಾ ತಂದ್ಕೊಡ್ತಾ.
ಬೇಡ ಬೇಡ.
ಆ ತಂದು ಕೊಡ್ತಾನ. ಹತ್ತಿಗಿರಿ ಜರ ಏನೇನೋ ತೋರ್ಸಮ್ಮ. ನಾನು ಮೆಹಂದಿ ಹಚ್ಕೊಂಡೇನ್ರಿ ಇವತ್ತು. ಹ್ಞೂ, ಒಕ್ಕಡೆ ಬಿಡ್ರಿ ಹಂಗ, ಸೌಕಸ್ರಿ ಸೌಕಸ್ರಿ. ಇಟ್ಟಿಗೆ ಏಟ್ ಹೇಳ್ರಿ ರೊಕ್ಕ?
100.
500 ರೂಪಾಯಿ.
ಪಾಶ ರೀ, ಎಷ್ಟು ಜನ ಇದ್ರಿ?
ಮಜಾ ಹೆಚ್ಚಿಗೆ ಬರ್ತೇನೆ.
ಫ್ರೆಂಡ್ಸ್, ಏನೇನು ತಂದಿನಂತ ತೋರಿಸ್ತೀನಿ. ಒಂದು ಟಿಕ್ಲಿ ಪ್ಯಾಕೆಟ್ ರೀ, ಮತ್ತು ಇವು 50 ರೂಪಾಯಿ ಬಳಿ.
ಇವು ಬಳಿ ರೀ.
ಬಳಿ, ಅವು ಬಳಿ ಹಾಕ್ಸ್ಬೇಕಂದ್ರೆ ಆಕಿ ಕೈಯಾಗ ಆ ಮೆಹಂದಿ ಹಚ್ಕೊಳಕ್ಕೆ ದುಳತಿ ಇವು ತಂದು ಬಳಿ.
ಇವು ಇಟ್ಟು ಪಿನ್ ತಂದಳಲ್ರಿ. ಇವಾಗ ನಿಮ್ ಕಾಣಿಸ್ತಾವ, ಆಟೋಡಾದೊಳಗೆ ಇವು ಕಾಣಿಸಲ್ಲ.
ನಾಳೆಗೆ ಕಾಣಿಸಲತ್ತಿ.
ಇದೇನದ?
ಇದು ಇದಕ್ಕೆ ಹಾಕೊಳ್ಳೋದ್ರಿ. ಇದು ತಲಿ ಬುಚ್ಚಡ ಬುಚ್ಚಡ ರೀ.
ಅದು ಬುಚಡ ಆತ್ ನೋಡ್ರಿ.
ಇದು ಬುಚ್ಚಡ ಹಾಕು. ಇದು ನೇಲ್ ಪಾಲಿಶ್.
ಆತ್ ನೋಡ್ರಿ.
ಇಷ್ಟೇ ತಂದೀನಿ ರೀ. ಆಕಿ ನಾಳೆ ಮನ್ಯಾಗೆಲ್ಲ ಉಳ್ಕಿದಾವ, ಇದು ಬುಚ್ಚಡ ಹಾಕ್ಬೇಕು ನಾಳೆಗೆ ಅಕ್ಕಿಗೆ. ನಾಳೆಗೆ ಹೆಂಗೆ ಹೆಂಗೆ ತಯಾರಾಗ್ತಾಳ ಅಂತ ತೋರಿಸ್ತೀನಿ ರೀ ನಿಮ್ಗೆ. ಹೌದಿಲ್ಲ ಪಿಲು? ಒಟ್ಟು ಇಟ್ಟು ಖುಷಿ ಒಳಗೆ ಆಕಿ ಡ್ಯಾನ್ಸ್ ಒಳಗೆ ಸೇರಿದ್ಕ, ಹೌದಿಲ್ಲ ರೀ?
ಡಾನ್ಸ್ ಪ್ರಾಕ್ಟೀಸ್ ಮಾಡಿದಿ?
ಹ್ಞೂ.
ಹಿಂಗದ ರೀ, ಇಬ್ರು ಕೂಡಿ ಆಡೋದು. ಮತ್ತೆ ಹಿಂಗ ಹಿಂಗದ.
ಡ್ಯಾನ್ಸ್ ಎಲ್ಲ ಸೇರಿ ಅದಕ್ಕೆ ಇಟ್ಟಿಲ್ಲ.
ಹಿಂಗದ.
ನಾಳೆ ಮುಂಜಾನೆ ಜಲ್ದಿ ಹೋಗ್ಬೇಕು ಆಕಿ.
ಒಬ್ಬರು ಮ್ಯಾಗ ಹಿಡ್ಕೋತಾರ, ನಾವ್ ಹಿಂಗ್ ನೋಡೋದು.
ನಾಳೆ ಮುಂಜಾನೆ ಜಲ್ದಿ ನೀವು ಹೋಗ್ತಿರಲ್ರಿ ಜಲ್ದಿ, ಇವರು ಜಲ್ದಿ ಹೋಗಾರ, ಈಕಿನೂ ಜಲ್ದಿ ಹೋಗ್ತಾಳ, ನಾ ಭೀ ಜಲ್ದಿ ಹೋಗ್ಬೇಕು, ನಾಳೆಗೆ ಅಡುಗೆ ಮಾಡಬೇಕು.
ಟ್ರಾವೆಲ್ ಕೊಡ್ಬೇಕು ಆ ಕಡೆ.
ಅಲ್ಲಿ ಪಪ್ಪ ಟವಲ್ ಕೊಡು. ನಾವು ಇಜ್ಜಿ ನೋಡಿ ಕುಂಡಿ ಬರ್ಲಿ ಹಂಗೆ ಮುಕ್ಕೊಳನ್ರಿ ಈಗ.
ಹೆಂಗ್ ಕೊಡ್ತೀನಿ ನೋಡು.
ಹೆಂಗೆ ಕೊಡ್ತಿ?
ಟೆಕ್ನಾಲಜಿ.
ಹ್ಞೂ, ಟೆಕ್ನಾಲಜಿ.
ಟೆಕ್ನಾಲಜಿ.
ಕೈ ಇಲ್ಲ.
ಸೂಪರಾ, ಫುಲ್ ಖುಷಿ ಒಳಗೆ ಆಕಿ. ಒಂದು 2-3 ದಿನ ಆಯಿತು, ಯಾವಾಗ ಡ್ಯಾನ್ಸ್ ಮಾಡ್ತೀನಿ, ಯಾವಾಗ ಸೀರೆ ಹಾಕೋತೀನಿ. ಸೀರೆ ಎಲ್ಲದದು ಮುಂಜಾನೆ ವೈನಿ ಹೊಡ ಎಟ್ಟಕ್ಕೆ ಹೇಳ ಎಬ್ಬಸ್ಬೇಕು ಅವ್ರಿಗೆ.
ಹೀಗೆ ಹೇಳ್ರಿ ಅದು ಒಂದು ಕೊಡು.
ಏನಂತ್ರಿ, ನಂಗಂತೂ ಸೀರೆ ಉಡ್ಸೋಕೆ ಬರಲ್ಲ ಅಕ್ಕಿಗೆ. ನಮ್ಮ ಮನೆ ಎದುರು ವೈನಿ ಹಾಕ್ತಾರಂತ ಸೀರೆ. ಮುಂಜಾನೆ ಎಟ್ಟಕ್ಕೆ ಎತ್ತಳ.
ಅದೇ ನಾ ಮೆಹಂದಿ ಹೆಂಗ್ ಹಾಕ್ಯಾರ ನೋಡ್ಬೇಕು.
ನೋಡು, ಮೆಹಂದಿ ಹಾಕ್ಲಿಕ್ಕೆ ಹೋಗ್ಯಾರ. ನಾನು ಮೆಹಂದಿ ಹೆಂಗೆ ಅದ ಕಮೆಂಟ್ ಹಾಕ್ರಿ, ಹೌದಿಲ್ರಿ? ಎಲ್ಲಿ ಹೋದ್ರಿ? ಆಕಿ ಮುಂಜಾನೆ ಅವರು ವೈನಿನೇ ಸೀರೆ ಉಡಿಸ್ತಾರ. ಇದು ಇದಕ್ಕೆ ತಯಾರಾತೀನಿ ಅಂದಾಳ್ರಿ. ಏನು 4ಕ್ಕೆ ಎತ್ತಳ 3ಕ್ಕೆ ಎತ್ತಳ ಗೊತ್ತಿಲ್ಲ ನಂಗೆ. ನಾಳೆಗೆ ಎದ್ದು ಜಲ್ದಿ ಡಬ್ಬ ಮಾಡಿ ಕಟ್ಟದ ರೀ, ಅಡುಗೆ ಮಾಡೋದ. ನಾನು ಜಲ್ದಿ ಹೇಳ್ತೀನಿ. ಸುಮ್ಮ ಒಂದು ಜರ ಉಳ್ದಿತ್ತ ನಾ ಹಚ್ಕೊಂಡೀನಿ ರೀ ಮೆಹಂದಿ. ಪಿಲು, ಏ ಪಿಲು. ಓಕೆ ರೀ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ ರೀ. ವಿಡಿಯೋ ನಿಮಗೆ ಇಷ್ಟ ಆಗತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. Good night. ಏಯ್ ಮಕ್ಕೊಂಡು ಇವ ಮೆಹಂದಿ ಹಚ್ಕೊಂಡ್ರೆ ವಿಜ್ಜಿ ಹಚ್ಕೊಂಡು ಮುಂಜಾನೆ ಒಂದು ಜಾಗ ತೆಗಿತಾನ. ಮಮ್ಮಿ ನಂಗೆ ಮೆಹಂದಿ ಹಚ್ಚಿಲ್ಲ ಅಂತ ಅವನಿಗೆ ಒಂದರ ಹಚ್ತೀನಿ ರೀ ಮೆಹಂದಿ. ಮತ್ತೆ ನಿಮ್ಮ ಬ್ಲಾಗ್ಗಳ ಸಿಗಮ್ರಿ. ಬಾಯ್ ರೀ ಫ್ರೆಂಡ್ಸ. ನಾಳೆ ಆಕಿನ ಡ್ಯಾನ್ಸ್ ಅದ ರೀ, ಯಾವ ರೀತಿ ತಯಾರಾತಾಳ ಅಂತೆಲ್ಲ ಶೇರ್ ಮಾಡ್ಕೊತೀನಿ ಅಂತ. ಹೆಂಗೆ ಕಾಣಿಸ್ತಾಳೆಲ್ಲ ನೋಡಮಂತ್ರಿ. ಬಾಯ್ ರೀ, ಶುಭರಾತ್ರಿ ರೀ, ಗುಡ್ ನೈಟ್ ರೀ.